ಭಾರತದ ಸಂವಿಧಾನದ ಪೀಠಿಕೆ ಇವತ್ತು ಕರ್ನಾಟಕ ಸಮತಾ ಸೈನಿಕ ದಳದ ವತಿಯಿಂದ ಒಂದು ಪೀಠಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತಿನ ದಿನ ಸಮತಾ ಸೈನಿಕ ದಳದ ರಾಜ್ಯ ಉಪಾಧ್ಯಕ್ಷರಾದ ಮಾಲೆ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ ಮತ್ತು ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯ ಅತಿಥಿಗಳಿಗೆ ಇವತ್ತು ಒಂದು ನಾವು ನಾವು ಒಂದು ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಸಂವಿಧಾನ ಸಮರ್ಪಣದ ದಿನವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಒಂದು ಶ್ಲಾಘನೀಯ. ಏಕೆಂದರೆ ಎಲ್ಲರೂ ತಮ್ಮ ತಮ್ಮ ಕಾರ್ಯಕ್ರಮಗಳನ್ನು ಮಾಡಿ ಅವರವರ ಮನೆಯಲ್ಲಿರತಕ್ಕಂಥ ದಿನದಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಮಾಡೋದು ಬಹಳ ಅಪರೂಪ. ಇವತ್ತು ಸಂವಿಧಾನ ಸಮರ್ಪಣೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನಲವತ್ತಾರರಲ್ಲಿ ಸಂವಿಧಾನ ರಚನೆ ಸಭೆಯ ಒಂದು ಕರಡನ್ನು ಸ್ಥಾಪಿಸ್ತಾ ಸ್ಥಾಪಿಸಿ ಒಂಬತ್ತನೇ ಡಿಸೆಂಬರ್ನಲ್ಲಿ ಮೊದಲ ಒಂದು ಅಧಿವೇಶನ ಪ್ರಾರಂಭವಾಗಿ ಈ ಸಂವಿಧಾನವನ್ನು ಒಟ್ಟು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತು ಪದಗಳಲ್ಲಿ ಈ ಒಂದು ಸಂವಿಧಾನವನ್ನು ಒಟ್ಟಾಗಿ ಪದಗಳಲ್ಲಿ ಜೋಡಿಸಿದಂತೆ ಬರೆದಂಥ ಸಂವಿಧಾನ. ಇದನ್ನು ಹನ್ನೆರಡು ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೇಳು ದಿನಗಳಲ್ಲಿ ಪೂರ್ಣಗೊಂಡು ಭಾರತದ ಸಂವಿಧಾನ ಅಂದಿನ ರಾಷ್ಟ್ರಪತಿಯಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಬಾಬು ಅವರಿಗೆ ಸ ಸಮರ್ಪಣೆ ಮಾಡಿ ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜಾರಿ ಬಂದಿತ್ತು. ಈ ಸಂವಿಧಾನವನ್ನು ಇವತ್ತು ನಾವು ಕರ್ನಾಟಕ ಸಮತಾ ಸೈನಿಕ ದಳದಿಂದ ಆಚರಿಸಿ ಒಂದು ಎಲ್ಲರಿಗೆ ಮಾದರಿಯಾಗಿದ್ದಕ್ಕೆ ಮಾಲೆ ಸರ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಿ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಸರ್, ತಮ್ಮ ಹೆಸರು?
ದತ್ತಾತ್ರೇಯ.
ಎಲ್ಲರಿಗೆ ಜೈ ಭೀಮ್ಗಳು. ಇವತ್ತು ಕರ್ನಾಟಕ ಸಮತಾ ಸೈನಿಕ ದಳದ ವತಿಯಿಂದ ಸಂವಿಧಾನದ ಸಮರ್ಪಣಾ ದಿನದ ಅಂಗವಾಗಿ ಕಾರ್ಯಕ್ರಮದಲ್ಲಿದ್ದಂಥ ಎಲ್ಲ ಜೈ ಭೀಮ್ ಬಂಧುಗಳಿಗೆ ವಂದಿಸುತ್ತಾ, ಬಂಧುಗಳೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭೂಮಿ ಮೇಲೆ ಹುಟ್ಟಿದಿಲ್ಲ ಅಂದರೆ ನಮ್ಮ ಹಾಲತ್ ಹೆಂಗಾಗ್ತಿದೆ ಅಂದರೆ ಕುರಿ ಕೋಳಿ ದನಗಳ ಹಾಗೆ ಆಗ್ತಿತ್ತು. ಇವತ್ತು ಬಾಬಾ ಸಾಹೇಬ್ರು ಹುಟ್ಟಿ ನಮಗೆ ಸ್ವಚ್ಛ ಗಾಳಿಯಿಂದ ಉಸಿರಾಡೋಂಥ ವ್ಯವಸ್ಥೆ ಮಾಡಿಕೊಟ್ಟಾರೆ. ಅಂಥ ವ್ಯವಸ್ಥೆಯನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಇವತ್ತು ಎಲ್ಲರೂ ಅವರಿಂದ ವಿದ್ಯೆ ಪಡೆದು ಬಹಳ ಜಾಣರಾಗಿದ್ದೇವೆ. ಮತ್ತು ನಿಷ್ಠೆ ಒಂದೇ ಆಗಿರಬೇಕು. ನಾವೆಲ್ಲರೂ ಬಾಬಾ ಸಾಹೇಬರ ಅನುಯಾಯಿಗಳು, ಬಾಬಾ ಸಾಹೇಬರ ತತ್ವವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಸಮರ್ಥರು. ಅದಕ್ಕಾಗಿ ಇವತ್ತೇನು ನಮ್ಮ ಸಂವಿಧಾನದ ಸಮರ್ಪಣಾ ದಿನದ ಅಂಗವಾಗಿ ಇವತ್ತು ಮತ್ತೊಮ್ಮೆ ನಾವು ಸಂವಿಧಾನವನ್ನು ನಡೆ ನುಡಿ ನುಡಿಗಟ್ಟಿನಲ್ಲಿ ನಾವು ಮುನ್ನಡೆಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕಾಗಿ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೀಠಿಕೆಯಲ್ಲಿ ಹೇಳಿರುವಂತೆ ನಾವೆಲ್ಲರೂ ಭಾರತೀಯರು ನ್ಯಾಯ, ಸಮಾನತೆ ಇವೆಲ್ಲವೂ ನಾವು ಅರ್ಥ ಮಾಡಿಕೊಂಡು ಯಾವ ರೀತಿಯಾಗಿ ಬಾಬಾ ಸಾಹೇಬರಿಗೆ ಹಿಂದಿನ ಆ ಕಾಲಘಟ್ಟದಲ್ಲಿ ಅವಮಾನ ಅಪಮಾನ ಮಾಡಿದರು, ಆದರೂ ಕೂಡ ಬಾಬಾ ಸಾಹೇಬರು ಅವನ್ನು ಯಾವ ತಲೆಗೆ ತೋಲಾರ್ದನೆ ಇವತ್ತೇನು ಸಂವಿಧಾನದಲ್ಲಿ ನಾವೆಲ್ಲ ಒಂದೇ ಅಂತ ಬಿಂಬಿಸಿಕೊಟ್ಟಿದ್ದಾರೆ. ನಮ್ಮ ಭವಿಷ್ಯದಲ್ಲಿ ನನ್ನ ಮಕ್ಕಳು ಒಂದಾಗಿ ಎಲ್ಲರೊಂದಿಗೆ ಭಾರತೀಯರೊಂದಿಗೆ ಒಂದಾಗಿ ಬಾಳಲ್ಲ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಎಲ್ಲಿ ಯಾರನ್ನು ಟೀಕೆ ಮಾಡದೆ, ಟಿಪ್ಪಣಿ ಮಾಡದೆ ಎಲ್ಲರನ್ನೂ ಒಂದಾಗಿ ಪ್ರೀತಿಸಿ ಗೌರವದೊಂದಿಗೆ ನಾವು ಸಂವಿಧಾನವನ್ನು ಮುನ್ನಡೆಸ್ಕೊಂಡು ಜಾಗೃತಿ ಮಾಡಬೇಕಂತ ನನ್ನ ಎರಡು ಮಾತು ಮಾಡ್ತೀನಿ.
ಹೇಳಂತ.